Hi friends, welcome back to my channel. ಇವತ್ತು ಆ್ಯಕ್ಚುಲಿ ಬೆಳಗ್ಗೆ ಬೇಗನೆ ಬಂದಿದ್ದೀನಿ, ಯಾಕಂದರೆ ಕೆಲಸ ಜಾಸ್ತಿ ಇದೆ. ಎರಡು ಮದುವೆ ಬಟ್ಟೆಗಳನ್ನ ಕೊಡಬೇಕು, ಅದು ಈ ವೀಕಲ್ಲೇ ಕೊಡಬೇಕು. ಎರಡು ಮದುವೆ ಬಟ್ಟೆಗಳನ್ನೂ ಅರ್ಜೆಂಟ್ ಇದೆ, ಹಾಗಾಗಿ ಸ್ವಲ್ಪ
ಬ್ಯುಸಿ ಇದ್ದೀನಿ. ಒಂದು 2-3 ಡೇಸಿಂದ ನಾನು ಫೋನ್ ಸೈಲೆಂಟ್ ಹಾಕ್ಬಿಟ್ಟಿದ್ದೀನಿ, ಯಾರ್ದು ಫೋನೇ ರಿಸೀವ್ ಮಾಡ್ತಾ ಇಲ್ಲ, ಯಾಕಂದರೆ ತುಂಬಾನೇ ಬ್ಯುಸಿ ಇದ್ದೀನಿ, ಕೆಲಸ ತುಂಬ ಇದೆ. ಸೊ ಹಾಗಾಗಿ ಓಕೆನಾ, ನಾನು ಒಂದು ಡಿಸೈನ್ ತೋರಿಸ್ಬೇಕು ನಿಮಗೆ ಯಾವ ಥರ ಇದೆ ಅಂತ ಹೇಳಿ. ಇದು ಆ್ಯಕ್ಚುಲಿ ನನಗೆ ಹ್ಯಾಂಡ್ ವರ್ಕ್ ಡಿಸೈನ್ ಕಳಿಸಿದ್ರು. ಹ್ಯಾಂಡ್ ವರ್ಕ್ನ ನಾನು ಮಿಷಿನ್ ವರ್ಕಲ್ಲಿ ಮಾಡಿರೋದು. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ
ವಾಯ್ಸ್ ಚೇಂಜ್ ಆಗಿದೆ ನೋಡಿ. ಇದು ಆ್ಯಕ್ಚುಲಿ ನನಗೆ ಹ್ಯಾಂಡ್ ವರ್ಕ್ ಡಿಸೈನ್ನ ತೋರಿಸಿದ್ರು. ನಾನು ಅದನ್ನೇ ಮಿಷಿನ್ ವರ್ಕಲ್ಲಿ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಫೋನ್ಗಿಂತನೂ ಡೈರೆಕ್ಟಾಗಿ ನೋಡೋಕ್ಕೆ ಇನ್ನು ತುಂಬಾ ಚೆನ್ನಾಗಿದೆ. ಇದು ಫ್ರಂಟ್ ಪಾರ್ಟು, ಇದು ಸ್ಲೀವ್ ನೋಡಿ, ಸ್ಲೀವ್ಸಿಗೆ ಈ ಥರ ಮಾಡಿರೋದು, ಮಿಷಿನ್ ವರ್ಕಲ್ಲೇ ಮಾಡಿರೋದು. ಇದು ಸ್ಟೋನ್ಸ್ ಹಾಕಿರೋದು, ಓಕೆನಾ. ಇದು ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಕೆಲವೊಂದು ಟೈಮು ಫೋಟೋಸು ತಗೊಂಡಿರಲ್ಲ, ಅದಕ್ಕೆ ಹಾಗಾಗಿ ವಿಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವತ್ತು ತುಂಬ ಒಂದು 15 ಬ್ಲೌಸಸ್ಸು ಸ್ಟಿಚ್ ಮಾಡಬೇಕು ಅಂದರೆ ಅದ್ರ ಜೊತೆಗೆ ಕೆಲವೊಂದು ಬೇರೆದಿದೆ, ಬೇರೆಯವ್ರದ್ದು ಮದುವೆದು ಅಲ್ಲದೇ ಬೇರೆಯವ್ರದ್ದಿದೆ, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ನೆನ್ನೆ ಆ್ಯಕ್ಚುಲಿ ಒಂದು ಫ್ರಾಕು ಸ್ಟಿಚ್ ಮಾಡಿದ್ದೀವಿ. ಇದು ಬಂದು ಇನ್ನೊಂದು ಅವ್ರ ಅಮ್ಮಂಗೆ ಒಂದು ಸ್ಟಿಚ್ ಮಾಡಬೇಕು. ಆ್ಯಕ್ಚುಲಿ ಅವ್ರದ್ದು ಡ್ರೆಸ್ ಇದೆ, ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಫ್ರಾಕ್ ಸ್ಟಿಚ್ ಮಾಡಿಸ್ಕೊಂಡಿರೋದು ಬೇಬಿಗೆ. ಇಲ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಬೋ ಮಾಡಬೇಕು, ರೆಡಿ ಇದೆ, ಅಟ್ಯಾಚ್ ಮಾಡಿಲ್ಲ, ಇನ್ನು ಬೋ ಮಾಡಬೇಕು, ಇನ್ನು ಇದು ಮಾಡಿಲ್ಲ, ಜಿಗ್ಜಾಗ್ ಏನು ಮಾಡಿಲ್ಲ ಈ ಥರ. ಮತ್ತು ಇಲ್ಲಿ ಒಂದು ಫ್ಲವರ್ ಮಾಡಬೇಕು, ಅದೊಂದು ಬ್ಯಾಲೆನ್ಸ್ ಇದೆ. ಈ ಥರ ನೋಡಿ, ಟ್ರಾನ್ಸ್ಪರೆಂಟ್ ಆಗಿ ಇಲ್ಲಿ ಹಾಗೆ ಬಿಟ್ಟು ಕೆಳಗಡೆಯಿಂದ ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡಿರೋದು ಇದು ಫ್ರಾಕು. ಆಮೇಲೆ ಇನ್ನು ಇದೆಲ್ಲ ಕೂಡ ಆಲ್ಮೋಸ್ಟ್ ಇದು ಇಲ್ಲಿ ಇರೋದೆಲ್ಲದು ವರ್ಕ್ ಆಗಿದೆ. ಇದು ಇಷ್ಟು ಬ್ಲೌಸಸ್ಸು ವರ್ಕ್ ಆಗಿದೆ. ಮ್ಯಾರೇಜ್ ಬ್ಲೌಸಸ್ಸು ಇದನ್ನ ಸ್ಟಿಚ್ ಮಾಡಬೇಕು. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ರಾಲ್ಸನ್ ಮಿಷಿನಲ್ಲಿ ವರ್ಕ್ ಮಾಡಿರೋದೆ. ನಾನು ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ನಿಮಗೆ ಇದೆಲ್ಲ. ಫ್ರಂಟ್ ಪಾರ್ಟು ಈ ಥರ ಇದೆ ಫ್ರಂಟ್ ಪಾರ್ಟು ನಾನು ತೋರಿಸ್ತೀನಿ. ಆ್ಯಕ್ಚುಲಿ ರೈಟ್ ಸೈಡಿಗೆ ಬರಬೇಕಲ್ವಾ, ರೈಟ್ ಸೈಡಿಗೆ ಬರಬೇಕಲ್ವಾ ಅಂತಿರ್ತಾರೆ. ನಾನು ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತಾ ಇರೋದ್ರಿಂದ ನಿಮ್ಗೆ ಉಲ್ಟಾ ಕಾಣಿಸುತ್ತೆ. ಆ್ಯಕ್ಚುಲಿ ಅದು ರೈಟ್ ಸೈಡಿಗೇನೆ ಇರೋದು ಫ್ರಂಟ್ ಪಾರ್ಟು.
ಇದು ಆ್ಯಕ್ಚುಲಿ ಡ್ರೆಸ್ ಪೀಸು. ಈಗ ಫ್ರಾಕ್ ತೋರಿಸಿದ್ನಲ್ಲ, ಆ ಫ್ರಾಕಿಗೆ ಏನಂದರೆ ಈ ಡ್ರೆಸ್ಸಿಗೆ ಮೇಲ್ಗಡೆ ಟ್ರಾನ್ಸ್ಪರೆಂಟಾಗಿ ಕೊಟ್ಬಿಟ್ಟು ಜುವೆಲ್ ನೆಕ್ ಅಂದರೆ ಫುಲ್ ಕವರ್ ಆಗೋ ನೆಕ್ ಡ್ರೆಸ್ನ ಸ್ಟಿಚ್ ಮಾಡಿ ಫ್ರಂಟ್ ಸ್ಲಿಟ್ ಮಾಡಿ, ಫ್ರಂಟಲ್ಲಿ ಸೈಡಲ್ಲಿ ಸ್ಲಿಟ್ ಬರುತ್ತೆ, ಓಪನ್ ಬರುತ್ತೆ, ಆ ಥರ ಟಾಪ್ನ ಸ್ಟಿಚ್ ಮಾಡಬೇಕು. ಅದ್ರ ಜೊತೆಗೆ ಇದನ್ನು ಇವತ್ತು ಸ್ಟಿಚ್ ಮಾಡಿ ಕೊಡಬೇಕು. ಸೊ ಹಿಂಗೆ ಇವತ್ತು ಕಟ್ ಮಾಡಬೇಕು. ಇನ್ನು ಯಾರು ವರ್ಕರ್ಸ್ ಬಂದಿಲ್ಲ. ನಂದು ಮನೇಲಿರೋದ್ರಿಂದ ನಾನಿವತ್ತು ಬೇಗ ಬಂದಿದ್ದೀನಿ. ಅವಳು ಇವಾಗ ರಜಾ, ಫಸ್ಟ್ PUC complete ಆಯಿತು, ಅಂದರೆ ಎಕ್ಸಾಮ್ ಎಲ್ಲ ಆಯಿತು. ಅವಳಿಗೆ 1 ವೀಕ್ ಏನೋ ರಜಾ ಕೊಟ್ಟಿದ್ದಾರೆ ಅಷ್ಟೇ. ಹಾಗಾಗಿ ಮನೇಲಿರ್ತಾಳಲ್ಲ ಅವಳು, ಅದಕ್ಕೆ ಬೇಗ ಬರ್ತಾಯಿದ್ದೀನಿ. ಹಾಗೇನೆ ಇದೊಂದು ಟೈಲ್ ಕಸ್ಟಮರಿಗೆ, ಅಂದರೆ ನಮ್ಮ ವರ್ಕರ್ ಇದ್ದಾಳಲ್ಲ ಮಂಜುಳಾ, ಅವ್ರ ಮನೆ ಪಕ್ಕದವರು ಯಾರೋ ಕೊಟ್ಟಿದ್ರಂತೆ. ಸೊ ಹಾಗಾಗಿ ಅವಳದು ಬ್ಲೌಸಿಗೆ ಸ್ಟಿಚ್ ಮಾಡಿಕೊಟ್ಟಿರೋದು, ಅವಳು ಸ್ಟಿಚ್ ಮಾಡ್ತಾಳೆ. ಅದಕ್ಕೆ ನೋಡಿ ಈ ಥರ ವರ್ಕ್ ಮಾಡಿಸಿರೋದು. ಆಮೇಲೆ ನಿಮಗೆ ಇನ್ನೊಂದು ಬ್ಲೌಸ್ ತೋರಿಸ್ತೀನಿ, ಆರಿ ವರ್ಕ್ ಬ್ಲೌಸು ತುಂಬಾ ಚೆನ್ನಾಗಿದೆ. ಬಟ್ ಕಾಸ್ಟ್ ಕೇಳಿದರೆ ಯಾರು ಬೇಕಾದರೂ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ತುಂಬಾ ರೀಸನಬಲ್ ಆಗಿದೆ ರೇಟು. ನೋಡಿ, ಇದು ಒಂದು ಈ ಥರ ನೆಟ್ ಹಾಕಿ ಮಾಡಿರೋದು. ನೋಡಿ ಈ ಥರ ಇದೆ. ಇದು ತುಂಬಾ ಚೆನ್ನಾಗಿದೆ. ಬ್ರೈಡಲ್ ವರ್ಕು ರಿಯಲ್ ಆಗಿ ನೋಡೋಕ್ಕಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಇದು. ಇದು ಬಂದ್ಬಿಟ್ಟು ನಿಮಗೆ 2500. ಯಾರು ಬೇಕಾದ್ರು, ಯಾರಂದರೆ ಯಾರು ಫಸ್ಟು ಬುಕ್ ಮಾಡ್ಕೋತಾರೆ ಅವ್ರಿಗೆ ಸಿಗುತ್ತೆ. ಇದು ಸೇಲಿಗಿದೆ ಆ್ಯಕ್ಚುಲಿ ಬ್ಲೌಸಸ್ಸು, ತುಂಬ ಬ್ಲೌಸಸ್ಸು ಸೇಲಿಗಿದೆ, ಆರಿ ವರ್ಕ್ ಬ್ಲೌಸಸ್ಸು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಇಂಟ್ರೆಸ್ಟ್ ಇದ್ದರೆ ನನಗೆ ವಾಟ್ಸಪ್ ಮಾಡಿ, ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಕೊಡ್ತೀನಿ, ಓಕೆನಾ? ನೋಡಿ ಬ್ಯಾಕು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಬ್ಯಾಕು ಕೂಡ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ಅಂತೂ ಹೆವಿ ಗ್ರ್ಯಾಂಡ್ ಇದೆ. ನೀವು ಯಾವ ಸ್ಯಾರಿಗೆ ಬೇಕಾದರೂ ಮ್ಯಾಚ್ ಮಾಡ್ಕೋಬೋದು. ಇದು ಗೋಲ್ಡನ್ ಟಿಶ್ಯೂ ಕ್ಲಾತಲ್ಲಿ ಮಾಡಿರೋದ್ರಿಂದ ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ಏನು ಇದೊಂದು ಬಾಟಲ್ ಗ್ರೀನ್ ಮೇಲಿದೆ ನೋಡಿ, ಬಾಟಲ್ ಗ್ರೀನ್ ಮೇಲೆ ಈ ಥರ ಇದೆ ಡಿಸೈನ್, ನೋಡಿ ಈ ಥರ ಇದೆ. ಬ್ಯಾಕ್ ಪಾರ್ಟು ಈ ಥರ ಇದೆ, ಓಕೆನಾ? ತುಂಬಾ ಚೆನ್ನಾಗಿದೆ ಇದು ಕೂಡ. ಇದು ಬಂದ್ಬಿಟ್ಟು ನಿಮಗೆ ಕಾಸ್ಟ್ 1750 ಅಷ್ಟೇ, 1750 ಅಷ್ಟೇ. ಇದು ಕೂಡ ಫುಲ್ ಸ್ಲೀವ್ಸ್ ಬರುತ್ತೆ, ಓಕೆನಾ? ಇದೊಂದು ನೋಡಿ ಆ್ಯಕ್ಚುಲಿ 1700ಗೆ ಸಖತ್ತಾಗಿದೆ ಇದು ಅಂತೂ ನಂಗೆ ತುಂಬಾನೇ ಇಷ್ಟ ಆಯಿತು. ನೋಡಿ ಡಿಸೈನ್ ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಡಿಸೈನು, ತುಂಬ ಚೆನ್ನಾಗಿದೆ ಇದು ಡಿಸೈನು. ನಂಗಂತೂ ತುಂಬ ಇಷ್ಟ ಆಯಿತು ಇದು ಡಿಸೈನು. ಇದು ಡಬಲ್ ಶೇಡಲ್ಲಿ ಇದೆ, ಗ್ರೀನು ಮತ್ತು ಗೋಲ್ಡು ಎರಡು ಮಿಕ್ಸಲ್ಲಿ ಟಿಶ್ಯೂ ಕ್ಲಾತಲ್ಲಿದೆ. ತುಂಬಾನೇ ಚೆನ್ನಾಗಿದೆ ಇದು ಡಿಸೈನ್ ಅಂತೂ ಸಖತ್ತಾಗಿದೆ.
ಇದು ಅದೇ 1700. ಬ್ಯಾಕ್ ನೋಡಿ, ಬ್ಯಾಕ್ ಪಾರ್ಟು ಈ ಥರ, ಬ್ಯಾಕು ಕೂಡ ಚೆನ್ನಾಗಿದೆ. ಈ ಬ್ಲೌಸ್ ಮೇಲಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಇದು ಡಿಸೈನು, ತುಂಬಾನೇ ಚೆನ್ನಾಗಿದೆ ಇದು. ನನಗೆ ಆ್ಯಕ್ಚುಲಿ ಇದು ಸ್ಟೇಟಸಲ್ಲಿ ಹಾಕೊಂಡ್ರೆ ಸಾಕು, ತುಂಬ ಜನ ಸೇಲಾಗಿ ಹೋಗ್ಬಿಡುತ್ತೆ. ಬಟ್ ಏನಂದರೆ ಫೋಟೋ ತೆಗೆದು ಹಾಕೋಷ್ಟು ಟೈಮೇ ಸಿಗ್ತಿಲ್ಲ, ಹಾಗೆ ಒಂದೊಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಗೋಲ್ಡನ್ ಕಲರ್ ಮೇಲೆ ಬ್ಯಾಕು ಕೂಡ ತುಂಬ ಗ್ರ್ಯಾಂಡ್ ಆಗಿದೆ. ಮತ್ತೆ ಸ್ಲೀವ್ಸ್ ನೋಡಿ, ಸ್ಲೀವ್ ಕೂಡ ಫುಲ್ ವರ್ಕ್ ಬರುತ್ತೆ. ಸ್ಲೀವ್ಸ್ ನೋಡಿ, ಫುಲ್ ವರ್ಕ್ ಸ್ಲೀವ್. ಇದು ಕೂಡ 2500 ಆಗುತ್ತೆ. ತುಂಬಾನೇ ಚೆನ್ನಾಗಿದೆ ಇದನ್ನು. ಇನ್ನೊಂದು ಬಾಟಲ್ ಗ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇದು ಬಾಟಲ್ ಗ್ರೀನ್ ಮೇಲೆ ನೋಡಿ ಹೆಂಗಿದೆ ಅಂತ. ಇದು ಬಾಟಲ್ ಗ್ರೀನ್ ಮೇಲಿದೆ. ಇದು 1500 ಅಷ್ಟೇ. ಇದು 1500. ಈ ಥರ ಬುಟ್ಟಾಸ್ ಇದೆ ನೋಡಿ, ಈ ಥರ. ಆ್ಯಕ್ಚುಲಿ ಇನ್ನ ಕೆಲವೊಂದೆಲ್ಲ ತೋರಿಸ್ತೀನಿ ಬ್ಲೌಸಸ್ಸು ನೋಡಿ. ಇದಂತೂ ಹೆವಿ ಹೆವಿ ಗ್ರ್ಯಾಂಡ್ ಆಗಿದೆ ಇದು ವರ್ಕ್ ನೋಡಿ ಹೆಂಗಿದೆ ಅಂತ ಹೇಳಿ, ಸಖತ್ತಾಗಿದೆ ಇದಂತೂ. ಬ್ರೈಡಲಿಗಂತೂ ಸೂಪರ್ ಆಗಿದೆ ಇದು ಡಿಸೈನು. ಇದು ಕೂಡ 2500 ಅಷ್ಟೇ. ಆ್ಯಕ್ಚುಲಿ ನೀವು ಇವಾಗ ಬೇರೆ ಕಡೆ ಮಾಡಿಸ್ಬೇಕು ಅಂದರೆ ನೀವು ಇದಕ್ಕೆ 5000 ಮೇಲೆ ಕೊಡಬೇಕು. ಇದು ಓನ್ಲಿ ಆಫ್ ರೇಟು ನಿಮಗೆ. ನೋಡಿ ಬ್ಯಾಕು ಈ ಥರ ಇದೆ. ಇದು ಆ್ಯಕ್ಚುಲಿ ಮೆರೂನ್ ಕಲರ್ ಇದೆ, ನಿಮ್ಗಲ್ಲಿ ರೆಡ್ ಕಾಣಿಸ್ತಾ ಇದೆ, ಮೆರೂನ್ ಕಲರ್ ಇದೆ ಆ್ಯಕ್ಚುಲಿ ಇದು. ಸಖತ್ತಾಗಿದೆ ಇದು ಕೂಡ. ಗೋಲ್ಡನ್ ಕಲರ್ ಸ್ಯಾರಿಗೆಲ್ಲ ಸಖತ್ತಾಗಿ ಮ್ಯಾಚ್ ಆಗುತ್ತೆ ಅದು. ಇದು ಆ್ಯಕ್ಚುಲಿ ಇದು ರೆಡ್ ಕಲರು, ರೆಡ್ ನಾನು ಮುಂಚೆ ತೋರಿಸಿದ್ದು ಮೆರೂನು, ಇದು ರೆಡ್ಡು. ಇದು ಕೂಡ ಫುಲ್ ಹೆವಿ ಇದೆ, ಫುಲ್ ಹೆವಿ ಇದೆ ನೋಡಿ, ತುಂಬಾನೇ ಹೆವಿ ಇದೆ ಇದು. ಬ್ಯಾಕ್ ಪಾರ್ಟು ನೋಡಿ ಈ ಥರ ಇದೆ. ನೀವು ಯಾವುದಾದ್ರೂ ನಿಮ್ಮ ಹತ್ರ ಇರೋ ರೇಷ್ಮೆ ಸ್ಯಾರಿಗೆ ಆರಾಮ್ಸೆ ಮ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಅದೇನು ನೀವು ಮಾಡಿಸ್ಕೋತೀರಲ್ವ ವರ್ಕು, ಅದಕ್ಕಿಂತ ತುಂಬಾನೇ ಕಡಿಮೆ ಬೀಳುತ್ತೆ ನಿಮಗೆ. ನೋಡಿ ಇದು ನಿಮಗೆ ಪರ್ಪಲ್ ಕಲರಲ್ಲಿದೆ ನೋಡಿ, ಏನು ಸಖತ್ತಾಗಿದೆ ಅಂತ ಹೇಳಿ. ಇದೆಲ್ಲ ನಾವು ಸ್ಟಿಚ್ ಮಾಡಿಸ್ಕೊಂಡಾಗ ಸಖತ್ ಲುಕ್ ಕೊಡುತ್ತೆ. ಸ್ಟಿಚ್ ಮಾಡಿಸ್ಕೊಂಡಾಗ ನೋಡಿ, ಸ್ಲೀವ್ಸಲ್ಲಿ ಸ್ಟಿಚ್ ಮಾಡಿಸ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬ್ಯಾಕ್ ಪಾರ್ಟು ಈ ಥರ ಇದೆ. ಇದು ನೋಡಿ, ಇದು ಡಿಸೈನ್ ಬಂದಿರೋದ್ರಿಂದ ಡೀಪ್ ಜಾಸ್ತಿ ಇಲ್ಲ ಇದರಲ್ಲಿ. ಈ ಥರ ಇದೆ ಡಿಸೈನು.
ಇದು ನೋಡಿ ಏನು ಸಕ್ಕತ್ತಾಗಿದೆ ಅಂತ, ವೆರಿ ತುಂಬಾನೇ ಗ್ರ್ಯಾಂಡ್ ಆಗಿದೆ ಇದು. ಇದು ಮೆರೂನ್ ಕಲರ್ ಅಲ್ಲಿ ಇದೆ ನೋಡಿ, ಮೆರೂನ್ ಕಲರ್ ಅಲ್ಲಿ ಇದೆ, ಸಕ್ಕತ್ತಾಗಿದೆ ಇದಂತೂ. ಇವಾಗ ಮದ್ವೆ ಎಲ್ಲ ಅರ್ಜೆಂಟ್ ಇದ್ದವಾಗ ನೀವು ಈ ತರ ಆರಾಮಾಗಿ ಪರ್ಚೇಸ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ಸಖತ್ತಾಗಿದೆ ಇದಂತೂ ನೋಡಿ. ಬ್ಯಾಕು ಕೂಡ ಗ್ರ್ಯಾಂಡು, ಸ್ಲೀವ್ ಕೂಡ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಇದು ಮೆರೂನ್ ಕಲರು 2500. ಇನ್ನೊಂದು ತುಂಬಾ ಕಡಿಮೆ ರೇಟದು ತೋರಿಸ್ತಾ ಇದ್ದೀನಿ. ಇದು ನಿಮಗೆ 1200 ಅಷ್ಟೇ. ವಿತ್ ಇದೆಲ್ಲ ವಿತ್ ಕ್ಲಾತ್ ಬರುತ್ತೆ ನಿಮಗೆ. ಈ ರೇಂಜಲ್ಲಿ ಯಾರು ಮಾಡ್ಕೊಡಲ್ಲ. 1200 ಅಷ್ಟೇ. ಡಿಸೈನ್ ನೋಡಿ ಏನು ಸಖತ್ತಾಗಿದೆ ಇದು ನೋಡಿ. ಲೈಟ್ ಪರ್ಪಲ್ ಕಲರಲ್ಲಿ ಇದೆ ಇದು, ಲೈಟ್ ಆಗಿ. ಇದು ಬ್ಯಾಕ್, ಓಕೆನಾ. ಇದು ಹ್ಯಾಂಗಿಂಗ್ಸಿಗೂ ಕೂಡ ಡಿಸೈನ್ ಬರುತ್ತೆ. ಇದು ಕೂಡ ಪರ್ಪಲ್ ಅಲ್ಲೇ, ಇದು ಕೂಡ ಪರ್ಪಲ್ ಕಲರು ನೋಡಿ. ಈ ತರ ಇದೆ ಸ್ಲೀವ್ಸ್. ನೋಡಿ ಸ್ಲೀವು ಈ ತರ ಇದೆ. ಬ್ಯಾಕು ಈ ತರ ಇದೆ, ಓಕೆನಾ. ಆಮೇಲೆ ಇದು ಗೋಲ್ಡ್, ನಾನು ಆವಾಗಲೇ ತೋರಿಸಿದ್ನಲ್ವಾ ಪರ್ಪಲ್ ಅಲ್ಲಿ, ಇದು ಗೋಲ್ಡ್ ಕಲರ್ ಸೇಮ್ ಡಿಸೈನ್. ಇದು ಆಕ್ಚುಲಿ ನಮ್ಮ ಕಸ್ಟಮರ್ ಒಬ್ರು ನೋಡಿದ್ದಾರೆ, ಎತ್ತಿಟ್ಟು ಹೋಗಿದ್ದಾರೆ ಅವ್ರು ಆಕ್ಚುಲಿ ಇದನ್ನ. ನೋಡಿ ಯಾವ ತರ ಇದೆ ಗೋಲ್ಡ್ ಕಲರ್ ಮೇಲೆ, ಸಖತ್ತಾಗಿದೆ ಇದು ಡಿಸೈನ್. ಬ್ಯಾಕ್ ನೆಕ್ ಈ ತರ ಇದೆ, ತುಂಬಾ ಚೆನ್ನಾಗಿದೆ ಇದು ಕೂಡ ಸಖತ್ತಾಗಿದೆ. ಇದು ಆಕ್ಚುಲಿ ರಾಮ ಗ್ರೀನ್ ಮೇಲೆ ಈ ತರ ಇದೆ ವರ್ಕ್. ಇದು ನಿಮಗೆ 1500 ಅಷ್ಟೇ, 1500. ಚೆನ್ನಾಗಿದೆ. ಇನ್ನೂ ಇದೆ, ತುಂಬಾ ಬ್ಲೌಸಸ್ ಇದೆ, ಎಲ್ಲಾನು ಇದು ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಓಕೆನಾ. ಯಾರಿಗಾದ್ರೂ ಬೇಕು ಅಂದರೆ ನನ್ನ ನಂಬರು 9741450659, ಈ ನಂಬರಿಗೆ ವಾಟ್ಸಪ್ ಇದೆ ನನಗೆ, ಅದು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಓಕೆನಾ. ಬುಕ್ ಮಾಡ್ಕೋಬೋದು, ನಾನು ಕೊರಿಯರ್ ಮಾಡಿಕೊಡ್ತೀನಿ, ಓಕೆನಾ. Thank you.